ಶಸ್ತ್ರಗಳೇ, ನಾನು ರಾಜ್ಯ ರಕ್ಷಣೆ ನಿಮಿತ್ತ ಯುದ್ಧಕ್ಕೆ ತೆರಳುತ್ತಿದ್ದೇನೆ. ತಮ್ಮನ್ನೇ ನಂಬಿದ್ದೇನೆ. ನನಗೆ ವಿಜಯವನ್ನು ತಂದುಕೊಡಿ ಎಂದು ತಮ್ಮಲ್ಲಿ ಪ್ರಾರ್ಥಿಸುತ್ತೇನೆ.
ಸಹೋದರ, ಇವುಗಳಲ್ಲಿ ಯಾವ ಶಸ್ತ್ರವನ್ನು ತೆಗೆದುಕೊಳ್ಳಲಿ?
ಸಹೋದರ lakshmana, ಈ ಅರಮನೆಯನ್ನು, ಅಯೋಧ್ಯೆಯನ್ನು ರಕ್ಷಿಸುವ ಸಂದರ್ಭ ಒದಗಿ ಬಂದಾಗ ನಿನಗೆ ಶಸ್ತ್ರವನ್ನು ತೆಗೆದುಕೊಳ್ಳಲು ನಾನೇ ಸೂಚಿಸುತ್ತೇನೆ.
ಅಂತಹ ಸಂದರ್ಭ ಬಂದಿದೆಯಲ್ಲ ಸಹೋದರ, ನಾನು ನಿನ್ನೊಂದಿಗೆ ಬಂದು ಯುದ್ಧವನ್ನು ಮಾಡಿ ಆ ನೀಚನನ್ನು ಅಯೋಧ್ಯೆಯ ಕಡೆಗೆ ತಲೆ ಹಾಕದಂತೆ ಮಾಡುತ್ತೇನೆ.
ಸಹೋದರ lakshmana, ನಿನ್ನ ಪೌರುಷವನ್ನು ನಾನು ಮೆಚ್ಚಿದ್ದೇನೆ. ಈ ಯುದ್ಧವನ್ನು ಗೆಲ್ಲುವ ನಿನ್ನ ಪರಾಕ್ರಮದ ಬಗ್ಗೆ ನಾನು ನಂಬಿಕೆಯನ್ನು ಸಹ ತಾಳಿದ್ದೇನೆ.
ಆದರೆ Bharata ಶತ್ರುಘ್ನರ ಅನುಪಸ್ಥಿತಿಯಲ್ಲಿ ನೀನು ರಾಜ ಪರಿವಾರದ ರಕ್ಷಣೆ ಹಾಗೂ ಆಡಳಿತದ ಬಗ್ಗೆ ಗಮನವಹಿಸುವುದು ಸೂಕ್ತವೆಂದೆನಿಸುತ್ತದೆ.
ಹಾಗಾದರೆ ನಾನು ನಿನ್ನೊಂದಿಗೆ ಬರುವುದು ಬೇಡವೇ ಸಹೋದರ?
ಸಹೋದರ lakshmana, ನೀನು ಇಲ್ಲಿಯೇ ಇದ್ದು ಈ ರಾಜ್ಯವನ್ನು, ಈ ರಾಜ್ಯದ ಪ್ರಜೆಗಳನ್ನು ರಕ್ಷಿಸುತ್ತೀಯಾ ಎಂಬ ಭರವಸೆಯಿಂದಲೇ ನಾನು ಚಿಂತಾಹೀನನಾಗಿ ಯುದ್ಧಕ್ಕೆ ತೆರಳುತ್ತಿದ್ದೇನೆ.